ಸಂಕಷ್ಟ ಚತುರ್ಥಿ. ಈ ಸಂಕಷ್ಟ ಚತುರ್ಥಿ ಅಂತೇಳಿ ಹೇಗೆ ಬಂತು, ಏನು ವಿಶೇಷ, ಅದನ್ನು ಮಾಡಬೇಕು, ಪ್ರಾರಂಭಿಸಬೇಕು ಅಂತ ಹೇಳಿದರೆ ಯಾವ ಉದ್ದೇಶಕ್ಕೋಸ್ಕರ ಪ್ರಾರಂಭಿಸಬೇಕು?
ಸಂಕಷ್ಟಹರ ಗಣಪತಿ ವ್ರತ ಈಗ ಸಾಮಾನ್ಯವಾಗಿ ತುಂಬ ಆಚರಣೆ ಇರುವಂಥದ್ದು. ಎಲ್ಲರೂ ಕೂಡ, ಸಾಮಾನ್ಯ ಜನರು ಕೂಡ sankasti ವ್ರತವನ್ನು ಹಿಡಿತಾರೆ. ನಾನು sankasti ಹಿಡಿದಿದ್ದೇನೆ ಅಂತ ಹೇಳ್ತಾರೆ ಆಡು ಭಾಷೆಯಲ್ಲಿ ಆಗುವಾಗ. ಸಂಕಷ್ಟಹರ ಅಂತ ಹೇಳಿದರೆ ನಮಗೆ ಆ ಶಬ್ದದಲ್ಲಿಯೇ ಅರ್ಥ ಇದೆ. ಸಂಕಷ್ಟ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಕಷ್ಟಗಳನ್ನು ಅನುಭವಿಸಲಿಕ್ಕೆ ಇಷ್ಟ ಇಲ್ಲ ಮನುಷ್ಯನಾದವನಿಗೆ. ಸುಖವನ್ನು ಹುಡುಕಿಕೊಂಡು ಹೋಗಲಿಕ್ಕೆ ಪ್ರತಿಯೊಬ್ಬನು ಕೂಡ ಪ್ರಯತ್ನ ಮಾಡುವಂಥದ್ದು. ಹಾಗಿರುವಾಗ ನಮ್ಮ ಜೀವನದಲ್ಲಿ ಅನುಭವಿಸುತ್ತಿರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿ, ಗೊತ್ತಾಯಿತು, ಸುಖವನ್ನು ಕೊಡುವಂತಹ ಯಾವ ದೇವನಿದ್ದಾನೋ ಅವನನ್ನು ಸಂಕಷ್ಟಹರ ಗಣಪತಿ ಎಂಬಂತಹ ಅಭಿಧಾನದೊಂದಿಗೆ ನಾವು ಕರೀತಾ ಇದ್ದೇವೆ.
ನಾನು ಇದ್ದೇವೆ.
ಗೊತ್ತಾಯ್ತು? ಅದರ ಹಿನ್ನೆಲೆ ಏನು ಅಂತ ಕೇಳಿದರೆ, ನಾನು ಆಗ ಹೇಳಿದ ಹಾಗೆ 32 ಗಣಪತಿಯ ಸ್ವರೂಪ.
32.
32 ಮುದ್ಗಲ ಪುರಾಣದಲ್ಲಿ ಬಂದದ್ದಿದು. ಬಾಲಸ್ತರುಣ ಭಕ್ತೌ ಚ ವೀರ್ಯಶಕ್ತಿರ್ದ್ವಿಜಸ್ತಥಾ ಸಿದ್ಧ ಉಚ್ಚಿಷ್ಟ ವಿಘ್ನೇಶೌ ಕ್ಷಿಪ್ರೋ ಹೇರಂಬ ನಾಮಕಃ ಲಕ್ಷ್ಮೀ ಗಣಪತಿಶ್ಚೈವ ಮಹಾವಿಘ್ನೇಶ್ವರಸ್ತಥಾ ವಿಜಯಃ ಕಲ್ಪನೃತ್ತಶ್ಚ ಊರ್ಧ್ವವಿಘ್ನೇಶ ಉಚ್ಯತೆ ಏಕಾಕ್ಷರೋ ವರಶ್ಚೈವ ತ್ರಿಯಕ್ಷರಃ ಕ್ಷಿಪ್ರದಾಯಕಃ ಹರಿದ್ರಾಖ್ಯಶ್ಚೈವ ದಂತಸೃಷ್ಟಿಃ ರುದ್ದಂಡ ನಾಮಕಃ ಋಣಮೋಚಕೋ ದುಂಡಿಃ ದ್ವಿಮುಖಃ ತ್ರಿಮುಖಸ್ತಥಾ ಸಿಂಹೋ ಯೋಗಶ್ಚ durga ಚ ದೇವ ಸಂಕಟಹಾರಕಃ. ನೋಡಿ ಕೊನೆಯದು ದೇವ ಸಂಕಟಹಾರಕಃ ಅಂದರೆ ಸಂಕಷ್ಟ ಗಣಪತಿ ಅಂತ ಅರ್ಥ. ಇದೊಂದು ವ್ರತ, ಸಂಕಷ್ಟ ಗಣಪತಿ ವ್ರತ ಅಂತ. ಹೀಗೆ ನಮಗೆ ಇದು ಪ್ರಸಿದ್ಧವಾಗಿರುವಂಥದ್ದು. ಹೀಗೆ ಗಣಪತಿಗೆ ಸಂಬಂಧಪಟ್ಟು 4-5 ವ್ರತಗಳನ್ನು ಕಾಣ್ಬೋದು. ಒಂದು durga ಗಣಪತಿ ವ್ರತ ಅಂತ ಇದೆ, ಇನ್ನೊಂದು ಕಪರ್ದಿ ವಿನಾಯಕ ವ್ರತ ಅಂತ ಇದೆ, ಇನ್ನೊಂದು ಸತ್ಯ ವಿನಾಯಕ ವ್ರತ ಅಂತ ಇದೆ, ಇನ್ನೊಂದು ನಾವೆಲ್ಲರೂ ಕೂಡ ಭಾದ್ರಪದ ಮಾಸದಲ್ಲಿ ಆಚರಿಸುವಂತಹ ಸಿದ್ಧಿವಿನಾಯಕ ವ್ರತ ಅಂತ ಇದೆ.
ವ್ರತ.
ಇಷ್ಟು ವ್ರತಗಳುಂಟು. ಅದರಲ್ಲಿ ಪ್ರಸಿದ್ಧವಾದದ್ದು ಒಂದು ಸಂಕಷ್ಟ ಗಣಪತಿ, ಹಾಗೆ ಭಾದ್ರಪದ ಮಾಸದಲ್ಲಿ ಆಚರಿಸುವಂಥದ್ದು.
ಹೌದು ಹೌದು
ಸತ್ಯವಿನಾಯಕ ವ್ರತ ಎಲ್ಲೋ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ನಾವು ಕಾಣ್ತೇವೆ. durga ಗಣಪತಿ, ಕಪರ್ದಿ ವಿನಾಯಕ ಎಲ್ಲ ನಾವು ಪ್ರಾಯಶಃ ಅದನ್ನು ಆಚರಿಸುವಂತಹ ಸಂಪ್ರದಾಯವೇ ಇಲ್ಲಿಲ್ಲ.
ವಿರಳ.
ಮಹಾರಾಷ್ಟ್ರದ ಭಾಗಕ್ಕೆ ಹೋದರೆ ಅದನ್ನು ಕೂಡ ಆಚರಿಸ್ತಾರೆ.
ಓಹೋ, ಅಲ್ಲಿ
ಹಾಗಿರುವಾಗಂತಹ ಸಂಕಷ್ಟ ಹರ ಗಣಪತಿ ವ್ರತ, ಇದರ ಪ್ರಾಮುಖ್ಯತೆ ಏನು ಅಂತ ಕೇಳಿದರೆ, parvathi ದೇವಿಯು ಕಲ್ಪಾಂತರದಲ್ಲಿಯೂ ಕೂಡ ಪರಮೇಶ್ವರನೇ ತನ್ನ ಪತಿಯಾಗಬೇಕೆಂಬಂತಹ ಉತ್ಕಟವಾದಂತಹ ಇಚ್ಛೆ ಉಳ್ಳವಳಾಗಿ ತಪಸ್ಸನ್ನು ಮಾಡ್ತಾ ಇರುವಾಗ ಗಣಪತಿಯನ್ನು ಧ್ಯಾನಿಸ್ತಾಳಂತೆ.
ಪರಬ್ರಹ್ಮ ಸ್ವರೂಪನಾದಂತಹ ಪರಬ್ರಹ್ಮ ರೂಪಂ ಗಣೇಶಂ ಭಜೇಮ ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ. ಅವನನ್ನು ಪರಬ್ರಹ್ಮ ಸ್ವರೂಪನಾಗಿ ನೋಡಬೇಕು ಅಂತ. ಇಲ್ಲದ್ರೆ ತಾಯಿಯಾದವಳು ಮಗನನ್ನೆಂತ ಧ್ಯಾನಿಸುವುದು?
ಹೌದು,
ಹೌದು. ಹಾಗಿರುವಾಗ ಅಂತಹ ಸಮಯದಲ್ಲಿ ಗಣಪತಿಯು ಪ್ರತ್ಯಕ್ಷನಾಗಿ ಸಂಕಷ್ಟ ವ್ರತವನ್ನು ಆಚರಿಸಲಿಕ್ಕೆ ತಾಯಿಗೆ ಉಪದೇಶವನ್ನು ಮಾಡ್ತಾನೆ. ತದನಂತರದ ಕಲ್ಪದಲ್ಲಿ ಪಾರ್ವತೀದೇವಿಯು ಸಂಕಷ್ಟ ನಾಶಕ ganapathi ವ್ರತವನ್ನು ಮಾಡಿ ತನ್ನ ಇಚ್ಛೆಗೆ ಅನುಸಾರವಾಗಿ ಪರಮೇಶ್ವರನನ್ನೇ ಪತಿಯಾಗಿ ಪಡೆದುಕೊಂಡ್ಲು ಎಂಬುದಾಗಿ ಸ್ಕಂದ ಪುರಾಣದ ಸ್ಕಂದ ಋಷಿ ಸಂವಾದದಲ್ಲಿ ನಮಗೆ ಕಂಡು ಬರುತ್ತದೆ. ಸ್ಕಂದ ಪುರಾಣದಲ್ಲಿಯೂ ಕೂಡ ಈ ವಿಷಯ ಉಲ್ಲೇಖವಾಗಿದೆ. ಗೊತ್ತಾಯ್ತಾ? ಆ ಪ್ರಕಾರ ಹೇಗೆ ವ್ರತವನ್ನು ಆಚರಿಸುವುದು ಅಂತ.
ವಾಚ ಮಾಡಬೇಕು. ಹೌದು
ಹೌದು, ವ್ರತ ಅಂತ ಹೇಳಿದರೆ ಏನು? ನಿಯಮ ಪಾಲನೆ ಅಂತ ಅರ್ಥ.
ಹೌದು. ಹಾಂ ಹಾಂ,
ವ್ರತ ಶಬ್ದದ ಅರ್ಥವೇ ಅಷ್ಟು. ಯಾವ ಪ್ರತಿ ದಿವಸವೂ ಕೂಡ ನಮ್ಮ ಜೀವನದಲ್ಲಿ ನಾವು ಬೇಕಾದ ಹಾಗೆ ನಡೆದುಕೊಳ್ತೇವೆ, ನೋಡ್ತೇವೆ, ತಿಂತೇವೆ, ನಿದ್ರೆ ಮಾಡ್ತೇವೆ. ಆದರೆ ವ್ರತವನ್ನು ಸಂಕಲ್ಪಿಸಿದ ದಿವಸ ಗೊತ್ತಾಯಿತು, ಒಂದು ಶಿಸ್ತಿನ ಪ್ರಮಾಣದಲ್ಲಿ ಜೀವನವನ್ನು ಮಾಡುವಂಥದ್ದು, ಆಹಾರವನ್ನು ಹಿತಮಿತವಾಗಿ ತೆಗೆದುಕೊಳ್ಳುವಂಥದ್ದು, ಅಥವಾ ಉಪವಾಸ ಅಂತ. ಏನು ಉಪವಾಸ ಅಂತ ಹೇಳಿದರೆ, ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರುವುದು ಅಂತ. ದೇವರ ಹತ್ತಿರವೇ ಆ ದಿವಸ ಇರುವಂಥದ್ದು. ಅಂದರೆ ದೇವರ ಹತ್ತಿರ ಹೋಗಿ ಕೂತ್ಕೊಳ್ಳುವುದು ಅಂತ ಅರ್ಥ ಅಲ್ಲ, ದೇವರಿಗೆ ಸಂಬಂಧಪಟ್ಟಂತಹ ಕೈಂಕರ್ಯಗಳನ್ನೇ ಮಾಡ್ತಾ ಇರುವಂಥದ್ದು.
ಅಲ್ಲ,
ಹೇಗೆ? ಶಾರೀರಿಕವಾಗಿ, ಮಾನಸಿಕವಾಗಿ. ಶಾರೀರಿಕವಾಗಿ ಏನು, ಕೈಗಳಿಂದ ದೇವರಿಗೆ ಬೇಕಾದಂತಹ ಹಣ್ಣುಗಳನ್ನು, ಹೂವುಗಳನ್ನೆಲ್ಲ ಸಂಗ್ರಹ ಮಾಡುವಂಥದ್ದು, ಗೊತ್ತಾಯ್ತಾ? ಮತ್ತೆ ನಮಸ್ಕಾರವನ್ನು ಮಾಡುವಂಥದ್ದು, ಕೈಗಳಿಂದ ಅಭಿಷೇಕವನ್ನು ಮಾಡುವಂಥದ್ದು, ಇದು ಶಾರೀರಿಕವಾದರೆ, ಮಾನಸಿಕವಾದದ್ದು ಹೇಗೆ?
ಮಾಡುವಂಥದ್ದು
ದೇವರ ಸ್ತೋತ್ರವನ್ನು ಹೇಳುವಂಥದ್ದು, ಮತ್ತು ದೇವರ ಸ್ಮರಣೆಯನ್ನು ಮಾಡುವಂಥದ್ದು, ಇದೆಲ್ಲವೂ ಕೂಡ ಮಾನಸಿಕವಾದಂತಹ ಜಪವಾಗ್ತದೆ.
ಮಾಡುವಂಥದ್ದು. ಹಾಂ,
ಆ ಪ್ರಕಾರವಾಗಿ ಉಪವಾಸ ಅಂತ ಹೇಳಿದರೆ ದೇವರಿಗೋಸ್ಕರವಾಗಿ ಆ ದಿವಸವನ್ನು ತೆಗೆದುಕೊಳ್ಳುವಂಥದ್ದು ಅಂತ ಅರ್ಥ. ಆ ಪ್ರಕಾರ ಆಹಾರವನ್ನು ಕೂಡ ಬಿಟ್ಟು, ಗೊತ್ತಾಯ್ತಾ, ಇಡೀ ದಿವಸ ಇದ್ದು ಸಂಕಷ್ಟ ವ್ರತ ಸಂಕಷ್ಟ ganapathi ವ್ರತವನ್ನು ಸಾಯಂಕಾಲ ಮಾಡಬೇಕು ಅಂತ ಇರುವಂಥದ್ದು, ಗೊತ್ತಾಯ್ತಾ? ಬೆಳಿಗ್ಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಮಧ್ಯಾಹ್ನ ನಿರಾಹಾರರಾಗಿದ್ದು ಸಾಯಂಕಾಲ ವ್ರತವನ್ನು ಸಂಕಲ್ಪಿಸಿ, ಗೊತ್ತಾಯ್ತಾ, ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅಂತ.
ಸಿದ್ಧ ಮಾಡಿ ಮಾಡಬೇಕು.
ಇದು ನಿಜವಾಗಿ ಯಾವಾಗ ಮಾಡಬೇಕು ಕೇಳಿದರೆ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿವಸ ಸಂಕಷ್ಟ ವ್ರತವನ್ನು ಮಾಡಬೇಕು.
ಓ, ಶ್ರಾವಣ ಮಾಸದ
ಹೌದು, ಗೊತ್ತಾಯ್ತಾ? ಆ ದಿವಸ ಮಾಡಬೇಕು ಅಂತ ನಮಗೆ ಇಲ್ಲಿ ಪುರಾಣದಲ್ಲಿ ಉಲ್ಲೇಖ ಇರುವಂಥದ್ದು.
ಉಲ್ಲೇಖ
ಆದರೆ ಪ್ರತಿ ತಿಂಗಳ ಏನು ಬಹುಳ ಚೌತಿ ಕೃಷ್ಣ ಪಕ್ಷದ ಚೌತಿಯ ದಿವಸವೂ ಕೂಡ ಈ ವ್ರತವನ್ನು ಅನೂಚಾನವಾಗಿ ಎಲ್ಲರೂ ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ, ಗೊತ್ತಾಯ್ತಾ?
ತಿಂಗಳ ಸಂಕಷ್ಟ ಚತುರ್ಥಿ.
ಆ ವ್ರತವನ್ನು ಸಂಕಲ್ಪ ಮಾಡಿ ವ್ರತವನ್ನು ಸಮಾಪ್ತಿ ಮಾಡಿ ಪೂಜೆಯ ಇದನ್ನೆಲ್ಲ ನಾನು ಹೇಳುವುದಿಲ್ಲ, ಏನು ವಿಧಿವಿಧಾನವನ್ನು ಅದೆಲ್ಲ ಹೇಳಿದರೆ ಅಷ್ಟು ಸುಲಭದಲ್ಲಿ ಅರ್ಥ ಆಗುವಂಥದ್ದು ಕೂಡ ಅಲ್ಲ.
ಸರಿ
ಷೋಡಶೋಪಚಾರ ಪೂಜೆ ಮಾಡಿ ಅಥವಾ ಮಂತ್ರಗಳನ್ನು ಹೇಳಿ ಅಂತ ಹೇಳಿದರೆ ಅದೆಲ್ಲ ಸಾಧ್ಯವೋ, ಗೊತ್ತಾಯ್ತಾ? ನಾವು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೇವೆ ಆ ಪ್ರಕಾರ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ, ಗೊತ್ತಾಯ್ತಾ, ವ್ರತವನ್ನೆಲ್ಲ ಮಾಡಿ ಕೊನೆಗೆ ಚಂದ್ರೋದಯ ಆದ ಮೇಲೆ ಚಂದ್ರನಿಗೆ ಅರ್ಘ್ಯವನ್ನು ನೀಡಿ ಉಪವಾಸವನ್ನು ಮುಗಿಸಬೇಕು. ಹೇಗೆ ಅಂತ ಕೇಳಿದರೆ, ಊಟ ಮಾಡುವ ಸಂಪ್ರದಾಯ ಉಂಟು ಚಂದ್ರದರ್ಶನ ಆದ ಮೇಲೆ.
ಆದಮೇಲೆ
ಆದರೆ ವ್ರತದ ಫಲದಲ್ಲಿ ಒಂದು ಕಡೆ ಹೇಳ್ತಾರೆ, ಉಪ್ಪು ಹಾಕದೇ ಇರುವಂತಹ ಮೊಸರನ್ನು ಮತ್ತು ಮೋದಕವನ್ನು ಮಾತ್ರ ಸ್ವೀಕಾರ ಮಾಡಬೇಕು ಎಂಬಂತಹ ಪ್ರಮಾಣವು ಕೂಡ ನಮಗೆ ಸಿಗ್ತದೆ.
ಹಾಂ
ನಮ್ಮನ್ನೆಲ್ಲ ವ್ರತ ಆದ ಮೇಲೆ ರಾತ್ರಿ ಊಟ ಮಾಡ್ತಾರೆ, ಆದರೆ ಆ ದಿವಸ ಊಟವನ್ನು ಕೂಡ ಮಾಡದೆ ಉಪ್ಪಿಲ್ಲದ ಮೊಸರು ಮತ್ತು ಮೋದಕವನ್ನು ದೇವರ ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡಬೇಕು ಎಂಬುದಾಗಿ ಹೇಳಿದ್ದನ್ನು ಕಾಣ್ಬೋದು.
ಸ್ವೀಕಾರ ಮಾಡಬೇಕು, ಕಾಣ್ಬೋದು.
ಇದನ್ನು, ಈ ವ್ರತವನ್ನು ಕೃಷ್ಣನು ಧರ್ಮರಾಯನಿಗೆ ಹೇಳಿದ ಅಂತೆ. ಹಾಗೆ ದೇವಾನುದೇವತೆಗಳೇ, ಇದಕ್ಕೆ ಯಾಕಿಷ್ಟು ವೈಶಿಷ್ಟ್ಯ ಕೇಳಿದರೆ, ಸಾಕ್ಷಾತ್ parvathi ದೇವಿಯೇ ಈ ವ್ರತವನ್ನು ಆಚರಿಸಿದ್ರಿಂದ ಸಂಕಷ್ಟ ganapathi ವ್ರತಕ್ಕೆ ತುಂಬ ಮಹತ್ವ ಬಂದಿದೆ.
ವ್ರತವನ್ನು ಮಾಡಿ. ಹಾಂ, ಅಲ್ಲಿ ಸಂಕಷ್ಟ ಹರ ganapathi, ಆ ಹರ ಅಂತ ಹೇಳುವಂತಹ ವಿಶೇಷ
ಆ ಹರ ಅಂತ ಹೇಳಿದರೆ ಸಂಕಷ್ಟಗಳನ್ನು ಪರಿಹಾರ ಮಾಡುವ ಅಂತ ಅರ್ಥ.
ಪರಿಹಾರ ಮಾಡುವ
ಹರಣೆ ಅಂತ ಹೇಳುವಂತಹ ಧಾತು, ಗೊತ್ತಾಯ್ತಾ?
ಧಾತು. ಹಾಂ,
ಅದನ್ನು ಪರಿಹಾರ ಮಾಡುವ ಅಂತ ಅರ್ಥ ಅಷ್ಟೇ.
ಯಾಕಂದ್ರೆ ಅಲ್ಲಿ ಆಗ್ತದೆ ಹರ ಅಂದ್ರೆ ಶಿವನ ಅಂತ ಹೇಳುವಂಥದ್ದು,
ಇಲ್ಲ ಇಲ್ಲ, ಅಲ್ಲಿ ಹರನಿಗೂ ಶಿವನಿಗೂ ಯಾವ ಸಂಬಂಧ ಇಲ್ಲ.
ಶಿವನಿಗೆ ಸಮ
ಆ ಶಬ್ದಕ್ಕೆ ಅರ್ಥ ಪರಿಹರಿಸುವ ಸಂಕಷ್ಟಗಳನ್ನು ಎಂಬಂತಹ ಅರ್ಥ ಅಷ್ಟೆ.
ಪರಿಹರಿಸುವ ಅರ್ಥ.
ಹೌದು.
ಈಗ ವೀಕ್ಷಕರದ್ದು ಮತ್ತೊಂದು ಆ ಪ್ರಶ್ನೆ ಅದರಲ್ಲಿ ಏನು ಅಂತ ಹೇಳಿದರೆ, ಒಂದು ವೇಳೆ ಬಿಡಬೇಕು ಅಂತ ಹೇಳಿದರೆ, ಉಪವಾಸ ಇಷ್ಟು ವರ್ಷದ ನಡೀತಾ ಇದ್ದೇನೆ, ಬಿಡಬೇಕು ಅಂತ ಹೇಳಿದರೆ ಆಚಾರ್ಯರ ಮೂಲಕವಾಗಿ ಯಾವ ರೀತಿಯಾಗಿ ತಿಳಿಸಿದ್ದಾರೆ ಹೇಗೆ?
ಹಾಗೆ ಸಂಕಷ್ಟ ವ್ರತವನ್ನು ಬಿಡುವುದು ಅಂತ ಹೇಳಿದರೆ, ನಮಗೆ ವ್ರತಗಳನ್ನು ಇಷ್ಟ ಆದ ಕೂಡಲೇ ಪ್ರಾರಂಭ ಮಾಡುವುದು, ಕಷ್ಟ ಆದ ಕೂಡಲೇ ಬಿಡುವುದು ಅಂತ ಅಲ್ಲ. 21 ವರ್ಷ ಈ ವ್ರತವನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
21 ವರ್ಷ.
ಹೌದು, ಕೊನೆಯ ಪಕ್ಷ 21 ವರ್ಷ ಅಲ್ಲದಿದ್ದರೂ ಕೂಡ, ಗೊತ್ತಾಯ್ತಾ, ಒಂದು ವರ್ಷವಾದರೂ ಕೂಡ ಈ ವ್ರತವನ್ನು ಆಚರಿಸಿ, ಗೊತ್ತಾಯ್ತಾ, ಉದ್ಯಾಪನೆಯನ್ನು ಮಾಡಬೇಕು.
ಹೋ ಹೋ ಹೋ
ಉದ್ಯಾಪನೆ ಅಂತ ವಿಧಿ ಉಂಟು. ನೀವು ಯಾವುದೇ ವ್ರತ ಮಾಡಿ, ಸತ್ಯನಾರಾಯಣ ವ್ರತವನ್ನು ಮಾಡಿದರೂ ಅಷ್ಟೇ, ಗೊತ್ತಾಯ್ತಾ, ಯಾವುದೇ ವ್ರತವನ್ನು ಮಾಡಿದರೂ ಅಷ್ಟೇ, ಅದಕ್ಕೆ ಇಂತಿಷ್ಟು ಕಾಲ ಒಂದು ನಿರ್ದೇಶವನ್ನು ಮಾಡಿದ್ದಾರೆ. ಆ ನಿರ್ದಿಷ್ಟ ಕಾಲ ಮುಗಿದ ಮೇಲೆ ಉದ್ಯಾಪನೆಯನ್ನು ಮಾಡಬೇಕು. ಉದ್ಯಾಪನೆ ಅಂತ ಹೇಳಿದರೆ ಏನು? ಹಿಂದಿನ ದಿವಸ ಅದಕ್ಕೆ ಸಂಬಂಧಪಟ್ಟಂತಹ ಕಲಶಾರಾಧನೆಯನ್ನೆಲ್ಲ ಮಾಡಿ ಮರುದಿವಸ ಅಗ್ನಿಯಲ್ಲಿ ಹೋಮವನ್ನು ಮಾಡುವಂಥದ್ದು ಪುರೋಹಿತರ ಮೂಲಕವಾಗಿ, ಗೊತ್ತಾಯ್ತಾ. ಗಣಪತಿಗಾದರೆ ಮೋದಕದಿಂದ, ಅವನಿಗೆ ಸಂಬಂಧಪಟ್ಟಂತಹ ಮಂತ್ರಗಳಿಂದ, ಗೊತ್ತಾಯ್ತಾ, ನಾಮಮಂತ್ರವೂ ಆಗ್ಬೋದು ಅಂತ ಬರೆದಿದ್ದಾರೆ, ಗೊತ್ತಾಯ್ತಾ. ಆ ಪ್ರಕಾರವಾಗಿ ಮಂತ್ರಗಳಿಂದ ಹೋಮವನ್ನು ಮಾಡಿ, ಏನು ನಾನು ಆ 12 ನಾಮಗಳನ್ನು ಹೇಳಿದೆ, ಸುಮುಖಶ್ಚೈಕದಂತಶ್ಚ ಅಂತ, ಅದಕ್ಕೆ ಸ್ವರೂಪರಾಗಿರತಕ್ಕಂತಹ 12 ವಿಪ್ರರಿಗೆ ಆ ದಾನಗಳನ್ನು ಮಾಡಿ ದಕ್ಷಿಣೆಯನ್ನೆಲ್ಲ ಕೊಟ್ಟು, ಗೊತ್ತಾಯ್ತಾ, ಆ ವ್ರತವನ್ನು ಸಮಾಪ್ತಿ ಮಾಡಬೇಕು.
ಹೌದು,
ಇದಕ್ಕೆ ಉದ್ಯಾಪನಾ ವಿಧಿ ಅಂತ ಕರೀತಾರೆ. ಹೀಗೆ ಮಾಡಿದರೆ ಮಾತ್ರ, ಗೊತ್ತಾಯ್ತಾ, ಆ ವ್ರತದ ಸಂಪೂರ್ಣ ಫಲ ಅವನಿಗೆ ಪ್ರಾಪ್ತಿಯಾಗ್ತದೆ ಅಂತ.
ಉದ್ಯಾಪನಾ ವಿಧಿ.
ಅಂದರೆ ಅಗ್ನಿಮುಖ ವೈ ದೇವಾಹ, ಗೊತ್ತಾಯ್ತಾ, ಅಗ್ನಿಮುಖ ದೇವತೆಗಳಿಗೆ ಪ್ರಿಯವಾದದ್ದು ಯಾವುದು ಅಂತ ಕೇಳಿದರೆ ಅಗ್ನಿಯ ಮುಖದಲ್ಲಿ ಹವಿಸ್ಸನ್ನು ಕೊಟ್ಟಾಗ, ಗೊತ್ತಾಯ್ತಾ? ನಾನು ಎಲ್ಲ ಕಡೆ ಹೇಳಲಿಕ್ಕುಂಟು, ಹಿಂದಿನ ನಮ್ಮ ಕಾಲದಲ್ಲೆಲ್ಲ ದೇವರ ಮೂರ್ತಿ ಇಟ್ಟು ಪೂಜೆ ಪುರಸ್ಕಾರಗಳಿರಲಿಲ್ಲ. ಯಾಗ ಯಜ್ಞಗಳ ಮೂಲಕವೇ ದೇವತಾರಾಧನೆ ನಡೀತಾ ಇತ್ತು.
ಋಷಿ ಮುನಿಗಳು.
ಋಷಿಮುನಿಗಳ ಅದನ್ನೇ ಮಾಡ್ತಿದ್ದರು.
ಹೌದು ಹೌದು ಹೌದು.
ಗೊತ್ತಾಯ್ತಾ?
ಅದಕ್ಕೆ ಭಂಗ ಕೊಡುವಂಥದ್ದು ಕಥಾ ಪುರಾಣಗಳಲ್ಲಿ ಗಮನಿಸ್ತಾ ಬಂತು.
ಹೌದು, ನಮಗೆ ಕಂಡು ಬರ್ತದೆ.
ಹೌದು ಹೌದು ಹೌದು.
ಗೊತ್ತಾಯ್ತಾ? ರಾಕ್ಷಸರು ಬಂದದಕ್ಕೆ ತೊಂದರೆ ಕೊಡುವಂಥದ್ದೆಲ್ಲ. ಅದರಿಂದ ಈ ಯಜ್ಞ ಅಥವಾ ಯಾಗದ ಪರಂಪರೆ ಅದು ನಮ್ಮ ಋಷಿಮುನಿಗಳ ಕಾಲದಿಂದಲೇ ಬಂದಿದೆ. ಆದ್ದರಿಂದ ನಾವು ಉಪಾಸನೆಯನ್ನು ಮಾಡಿದಂತಹ ದೇವರಿಗೆ ಅಗ್ನಿಯ ಮೂಲಕ ಹವಿಸ್ಸನ್ನು ಸಮರ್ಪಣೆ ಮಾಡಿ ತದುಕ್ತವಾದಂತಹ ದಾನ ಇತ್ಯಾದಿಗಳನ್ನೆಲ್ಲ ಮಾಡಿದಾಗ ಆ ವ್ರತದ ಸಂಪೂರ್ಣ ಫಲ ಆ ಯಜಮಾನನಿಗೆ ಪ್ರಾಪ್ತಿಯಾಗ್ತದೆ ಎಂಬಂತಹ ವಿಷಯಗಳನ್ನು ಕೂಡ ನಮಗೆ ಪುರಾಣಗಳಲ್ಲಿ ತಿಳಿಸಿದ್ದಾರೆ.
ತಿಳಿಸಿದ್ದಾರೆ.